Hi friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲಿಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ ವ್ಲಾಗ್ ಬಂದು ನಾನು ನೋಡ್ತಾ ಇರ್ಬೋದು, ಒಡವೆ ಅಂಗಡಿಗೆ ಹೋಗಿದ್ವಿ. ಕನಕಪುರ MS Gold and Diamond ಅಂತ ಶಾಪ್ ಇದೆ ಕನಕಪುರದಲ್ಲಿ. ಒಂದು ಸತಿ ವಿಸಿಟ್ ಮಾಡಿ. ನೋಡ್ತಾ ಇರ್ಬೋದು, ಇದು ಗೋಲ್ಡ್ ಇಯರಿಂಗ್ಸ್ ಬಂದು 2.5 ಗ್ರಾಮ್ ಇದೆ. ನಾವೀಗ ಹಳೇದೊಂದು ಜೊತೆ ಓಲೆ ಇತ್ತು. ಆ ಓಲೆ ಮತ್ತು ಫಸ್ಟು ಪಾಪುಗಳಿಗೆ ಗುಂಡು ಟ್ಯಾಬಿಜ್ ಅಂತ ಬರ್ತಾಯಿತ್ತು. ಅದು ಮುರ್ಸಾಕ್ಬಿಟ್ಟು ನಾವು ಕರಗಿಸಿ ಅದನ್ನು ನಾನು ಈಗ ಈ ರೀತಿ ಮಾಡೋಕ್ಕಂತ ಕೊಟ್ಟಿದ್ದೀವಿ ಇವ್ರಿಗೆ. ಯಾವ ರೀತಿ ಕರಗಿಸಿ ಹಾಕ್ತಾರೆ ನೀವೇ ನೋಡ್ಕೊಬನ್ನಿ. ಅದು ಒಳಗಡೆ ಎಲ್ಲ ತುಂಬಾ ಅಲ್ಲಿ MS gold ಅಂಗಡಿ ಹತ್ರನೇ ಅವರು ಚಿನ್ನ ಕರಗಿಸಿ ಮತ್ತು ಅದು ಬಿಲ್ಲೆ ರೀತೀಲಿ ಚೆನ್ನಾಗಿ ಕುಟ್ಟಿ ಮಾಡಿ ಒಂಥರ ಕಾಯಿನ್ ಥರ ಮಾಡಿ ಕೊಡ್ತಾರೆ. ಅದನ್ನು ಯಾವ ರೀತಿ ಇದು ಮಾಡ್ತಾರೆ ಅಂತ ನೀವೇ ನೋಡಿ. ಹಿಂದೆ ಒಂದು ವೀಕ್ ಹಿಂದೆ ನಾನು ಚೈನ್ ತೊಗೊಂಡೆ, ಮಾಂಗಲ್ಯ ಚೈನ್ ಮಾಡಿಸ್ಕೊಂಡೆ. 40 ಗ್ರಾಮು ಮಾಂಗಲ್ಯ ಚೈನ್ ಮಾಡಿಸ್ಕೊಂಡೆ. 4 ಲಕ್ಷ ಆಗಿತ್ತು ಅದಕ್ಕೆ. ಇವಾಗ ಇದು ನಮ್ಮ ಅತ್ತಿಗೆ ಅವ್ರದ್ದು. ಒಂದಿನ ಹೋಗ್ಬಿಟ್ಟು ಓಲೆ ಮತ್ತು ಮಗನಿಗೆ ಬೆಳ್ಳಿ ಐಟಮ್ ಚೈನ್ ಮತ್ತು ಕೈ ಕಡಗ ಎಲ್ಲ ಬೇಕು ಅಂತ ಹೇಳಿದ್ರು. ಅದು ತರ್ಲಿಕ್ಕಂತ ಹೋದಾಗ ಹಳೆ ಚಿನ್ನ ಹಾಕಿಬಿಟ್ಟು ತೊಗೊಂಡ್ರೆ ಹೆಂಗೆ ಅಂತ ಅಂದಕ್ಕೆ ಅವತ್ತಿನ ರೇಟ್ ಏನಿದೆ ಆ ಒಡವೆ, ಇದು ಹಳೆ ಕಾಲದ ಚಿನ್ನ ಆಗಿರುತ್ತೆ. ನೋಡ್ತಾ ಇರ್ಬೋದು, ಸಪ್ರೇಟ್ ಅದನ್ನು ಹೆಂಗೆ ಕರಗಿಸ್ತಿದ್ದಾರೆ ಅಂತ. ಇದು ಸೇರಿ ನಾನು 3 ಟೈಮ್ ಅಲ್ಲಿ ಹೋಗಿದ್ದೆ. ಕರಗಿಸುವಾಗ ನಾನು ನೋಡಿದ್ದೀನಿ ಯಾವ ರೀತಿ ಕರಗಿಸ್ತಾರೆ ಮತ್ತು ಅಂತ. ಅದೆಲ್ಲ ಆದಮೇಲೆ ಅದು ಇದು 916 ಚಿನ್ನ ಕೂಡ ಇಲ್ಲ, ನಾರ್ಮಲ್ ಚಿನ್ನ ಆಗಿರುತ್ತೆ KDM. ಹಾಗಾಗಿ ಅದು ಕಡಿಮೆ ರೇಟ್ಗೆ ಹಾಕ್ಕೊಂಡ್ರು. ಟೋಟಲಾಗಿ ಒಂದು 17,000ಕ್ಕೆ ಇದನ್ನು ಹಾಕ್ಕೊಂಡ್ರು. ಮತ್ತು ಇಲ್ಲಿ ವಾಪಸ್ ದುಡ್ಡು ಕೊಡಲ್ಲ ಫ್ರೆಂಡ್ಸ್, ಬದಲಿಗೆ ಏನಾದರೂ ಒಡವೆ ತಗೋಬೇಕಾಗತ್ತೆ ಅದೇ ಅಮೌಂಟ್ಗೆ. ಕರ್ಸಿದ ನಂತರ ಓಲೆ ಕೊಡಲ್ಲ. ಇದು ಬಂದು ಕನಕಪುರ ಮೈನ್ ರೋಡಲ್ಲೇ ಇದೆ, MS gold diamond ಮತ್ತು ಜ್ಯುವೆಲರಿ ಶಾಪ್. ಹಳೆ ಒಡವೆಗಳು ಕರಗಿಸಿ ಮಾಡಿ ವೇಸ್ಟ್ ಅನಿಸುತ್ತೆ. ಅದರಲ್ಲಿ ವೇಸ್ಟೇಜು ಕೂಲಿ ಎಲ್ಲ ಇದು ಮಾಡಿ ರಿಮೂವ್ ಮಾಡಿ ತಗೋತಾರೆ. ಯಾವುದೇ ಚಿನ್ನ ಆದರೂ ನಾವು ಹಾಕಿ ತಗೋಬೇಕಾದ್ರೆ ಒಂದು ಇದು ಹಾಕ್ತಾರೆ, ಹಾಕಬೇಕಾದ್ರೆ ಒಂದು ರೈಟ್ ಹಾಕೋತಾರೆ. ನೋಡಿ ಎಷ್ಟು ಇದಾಯಿತು ಅಂತ. ಅದು ತುಂಬ ಬಿಸಿ ಇರುತ್ತೆ. ಅದು ಗಟ್ಟಿ ಆದ ನಂತರ ಅದನ್ನು ಹಾಗೆ ಎತ್ಕೊಳ್ತಾರೆ ಅವರು. ಇದನ್ನು ಅವರು ಆ್ಯಸಿಡ್ ನೀರು ಸೈಡಲ್ಲಿ ಒಂದು ಬಟ್ಲಲ್ಲಿ ಸೈಡಲ್ಲಿ ಇಟ್ಕೊಂಡಿರ್ತಾರೆ ಆ್ಯಸಿಡ್ ನೀರನ್ನ. ಆ್ಯಸಿಡ್ ನೀರಿಗೆ ಹಾಕಿ ತೆಗೆದು ಈಗ ಇಲ್ಲಿ ಹಾಕಿ ನೋಡಿ ಯಾವ ರೀತಿ ಚಚ್ಚಿ ಒಂದಿಷ್ಟು ಬಿಲ್ಲೆಯಾಗಿ ಅಷ್ಟೇ ಕಾಣುತ್ತೆ, ಸ್ಮಾಲಾಗಿ ಯಾವ ರೀತಿ ಆಗುತ್ತೆ ನೋಡಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಆಗೋಯ್ತು. ಇದೆ ಚೆನ್ನಾಗಿ ಕುಟ್ಟಿ ಒಂದು ಕಾಯಿನ್ ಹದಕ್ಕೆ ಮಾಡಿಬಿಟ್ಟು ಕೊಡ್ತಾರೆ. ನೀವು ಒಂದು ಸತಿ ವಿಸಿಟ್ ಮಾಡಿ. ಮತ್ತು ಸ್ಕೀಮ್ಗಳಿದೆ, ತಿಂಗಳಿಗೆ ಇಷ್ಟಿಷ್ಟು ಅಮೌಂಟ್ ಅಂತ ಕಟ್ಕೊಂಡು ಹೋಗ್ಬೋದು. 10,000, 5,000, 2,000, 3,000 ಈ ಥರ ಕಟ್ಕೊಂಡು ಸ್ಕೀಮ್ ಹಾಕ್ಕೊಂಡು ಹೋದರೆ ಒಡವೆ ತೊಗೋಬೋದು. ಏನೋ ಒಂದು ಸೇವಿಂಗ್ ಮಾಡಿಕೊಂಡ್ರೆ ಒಡವೆ ಮೇಲೆ ಹಾಕಿದ್ರೆ ಯಾವುದೇ ಇದಕ್ಕೂ ಪ್ರಾಬ್ಲಮ್ ಆಗೋಲ್ಲ. ಮುಂದೆ ಒಂದಿನ ಕೈ ಹಿಡಿಯುತ್ತೆ ಒಡವೆ ಮೇಲೆ ಹಾಕಿದ್ರೆ. ನೋಡಿ ಯಾವ ರೀತಿ ಆಯಿತು ಅಂತ. ನೋಡಿ ಇಷ್ಟು ಕಾಯಿನ್ ಥರ ಆಗಿದೆ. ಅದು ಓಲೆ ಬಂದು 1.5 ಗ್ರಾಮ್ ಇತ್ತು. ಆ ಡ್ಯಾಬೇಜ್ ಬಂದು ಅದು ಬರೀ ತಗಡಿತ್ತು, ಒಳಗಡೆ ಮಾತ್ರ ಅದೆಲ್ಲ ಇದೆಲ್ಲ ತೆಗ್ದು ಹಾಕಿದ್ರಲ್ಲ ಅದೊಂದು ಗ್ರಾಮ್ ಇತ್ತಷ್ಟೇ. ಅದು ಹಳೆ, ತುಂಬ ಹಳೆಯ ಚಿನ್ನ, 916 ಅಲ್ಲ. ಆಮೇಲೆ ಇಯರಿಂಗ್ಸ್ ಮತ್ತು ರಿಂಗ್ಸ್ ಎಲ್ಲ ನೋಡಿದ್ವಿ. ಇಯರಿಂಗ್ಸಲ್ಲಿ ನಮ್ಮ ಅತ್ತಿಗೆಗೆ ಅದು ತುಂಬ ಚಿಕ್ಕ ಇತ್ತು ಅಂತ ಹಾಕಿದ್ದು. ಇದು ಬಂದು 3.5 ಗ್ರಾಮ್ ಇದೆ. ತುಂಬ ಚೆನ್ನಾಗಿತ್ತು, ಬಟ್ ನನಗಿಷ್ಟ ಆಯಿತು. ಇದೇನಾಯಿತು ಅಂದರೆ ತೀರ್ಪು ಸರಿ ಇರಲಿಲ್ಲ, ಹಾಗಾಗಿ ಅದು ರೆಡಿ ಮಾಡೋಕ್ಕೂ ಆಗಲ್ಲ ಅಂತ ಹೇಳಿದ್ರು. ಆಮೇಲೆ ಫ್ರೆಂಡ್ಸ್ ಇಲ್ಲಿ ಬಿಸಿ ಬಿಸಿ ಕಾಫಿ ಟೀ ಎಲ್ಲ ಕೊಡ್ತಾರೆ ಹೋದವ್ರಿಗೆ. ಹೋದಾಗೆಲ್ಲ ಟೀ ಕಾಫಿ ತಿಂದು ಕುಡ್ಕೊಂಡು ಬರ್ತೀವಿ. ಅದಾದ ನಂತರ ಓಲೆ ಎಲ್ಲ ಪರ್ಚೇಸ್ ಮಾಡಿ ಆದ ನಂತರ ಬಿಲ್ಲಿಂಗ್ ಕೂಡ ಆಯಿತು. ಬಿಲ್ಲಿಂಗ್ ಎಲ್ಲ ಆದಮೇಲೆ ಮತ್ತು ಇಲ್ಲಿ ಪಾಪುಗೆ ಗೊಲ್ಸ್ ತಗೋಬೇಕಿತ್ತು. ಮುಂದಿನ ತಿಂಗಳು ನಾಮಕರಣ ಇರೋದ್ರಿಂದ ಪಾಪುಗೆ ಗೊಲ್ಸ್ ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ನೋಡ್ತಾ ಇರ್ಬೋದು, ಬೆಳ್ಳಿ ಕೂಡ ತುಂಬ ರೇಟ್ ಆಗಿದೆ. ಬೆಳ್ಳಿ 1 ಗ್ರಾಮ್ ಬಂದು 115 ರೂಪಾಯಿ ಇದೆ. ಚಿನ್ನ ಬಂದು 9280 ರೂಪಾಯಿ ಇತ್ತು ಇವತ್ತಿನ ರೇಟು. ತುಂಬ ಡಿಸೈನ್ಸ್ ಇದ್ವು. ನಾನು ಸ್ವಲ್ಪ ದೊಡ್ಡದಿರಲಿ, ಯಾಕಂದರೆ ಮಗು ಆಗ್ತಾ ಆಗ್ತಾ ದಪ್ಪ ಆದಾಗ ಒಂದು ಸ್ವಲ್ಪ ದಿನ ಇಟ್ಟು ಹಾಕ್ಬೋದು. ಕೆಲವೊಂದು ಜನ ಬರ್ತಡೆಗೆಲ್ಲ ಗಿಫ್ಟ್ ಕೊಟ್ಟಿರ್ತಾರೆ, ಹಾಗಾಗಿ ನೋಡೋಣ ಅಂದ್ಬಿಟ್ಟು ಸ್ವಲ್ಪ ದಪ್ಪದೇ ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡ್ವಿ. ಅದು ಕೂಡ 40 ಗ್ರಾಮ್ ಇತ್ತು. 40 ಗ್ರಾಮ್ಗೆ ಎಲ್ಲ ಸೇರಿ ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ಅದಕ್ಕೂ ಬೆಳ್ಳಿಗೂ 6,000 ಹೇಳಿದ್ರು ಅವರು. ಲಾಸ್ಟಲ್ಲೆಲ್ಲ ನಾವು ಕಮ್ಮಿ ಮಾಡಿ ಹಾಕ್ಕೊಟ್ಟಿದ್ದಾರೆ. ಮತ್ತು ನಮ್ಮ ಅತ್ತಿಗೆ ಮಗನಿಗೆ ಒಂದು ಚೈನ್ ಬೇಕು ಅಂದ ಕತ್ತಿಗೆ ಬೆಳ್ಳಿದೊಂದು ಕತ್ತಿಗೆ ಚೈನ್ ಕೂಡ ತಗೊಂಡ್ವಿ. ಅವನಿಗೆ ಕೈಗೆ ಬಳೆ, ಒಂದು ಉಂಗುರ ಎಲ್ಲ ಆ್ಯಂಟಿಕ್ ಡಿಸೈನ್ ಚೆನ್ನಾಗಿದೆ, ಬೆಳ್ಳಿ ಚೆನ್ನಾಗಿರುತ್ತೆ ಅಂತ ಇದು ಸ್ವಲ್ಪ ಕಾಸ್ಟ್ಲಿ ಅಂತೆ ಅಂತ ಹೇಳಿದ್ರು. ಆಮೇಲೆ ಬೆಳ್ಳಿ ಮೊಕ್ಕಡ ಎಲ್ಲ ನೋಡಿದ್ವಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಕೇಳಿದ್ದಕ್ಕೆ 1 kg ಬೆಳ್ಳಿ ಎಷ್ಟು ಅಂತ ಕೇಳಿದ್ದಕ್ಕೆ 1.5 ಲಕ್ಷ ಆಗುತ್ತೆ ಅಂತಂದರು. ಕಮ್ಮಿಗೆ ಹಾಕ್ಕೊಡ್ತೀವಿ ಬನ್ನಿ ಅಂತ ಅಂದಿದ್ದಾರೆ. ಅದಾದಮೇಲೆ ನಾವು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಹಾಗೆ ವಾಸು ಹೋಟ್ಲಲ್ಲಿ, ಅಲ್ಲೇ ಪಕ್ಕದಲ್ಲಿ ವಾಸು ಹೋಟ್ಲಿದೆ, ಯಾರಾದರೂ ಹೋದಾಗ ವಿಸಿಟ್ ಮಾಡಿ. ಕನಕಪುರದಲ್ಲಿ ವಾಸು ಹೋಟ್ಲಲ್ಲಿ ಮಸಾಲೆ ದೋಸೆ ಫೇಮಸ್ಸು. ಮಸಾಲೆ ದೋಸೆ ತಿಂದ್ಕೊಂಡು ನಾವೀಗ ಮನೆಗೆ ಹೊರಟ್ವಿ. ಮತ್ತು ಇನ್ನು ಬಟ್ಟೆ ಅಂಗಡಿಗೆಲ್ಲ ಹೋಗಬೇಕಿತ್ತು, ಇನ್ನೊಂದು ದಿನ ಹೋಗೋಣ, ಮಳೆ ಬೇರೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೆಲ್ಸಕ್ಕೆ ಟೈಮ್ ಆಗೋಯ್ತು ಅಂತ ನಾವು ಹೊರಟು ಬಂದುಬಿಟ್ವಿ ಬೇಗ. ಅದಾದ ನಂತರ ನೋಡಿ ನಾವೇನೆಲ್ಲ ತಂದ್ವಿ ಅಂತ ಮನೆಯಲ್ಲಿ ನಿಮ್ಗಳು ತೋರಿಸೋಣ ಅಂತ ತೆಗ್ದೆ ನೋಡಿ. ಇದು ಬಂದು ಗರ್ಲ್ಸು ಪಾಪುಗೆ. ಇದು ಉಂಗುರ, ಅತ್ತಿಗೆ ಮಗನಿಗೆ ಉಂಗುರ ಇದು ಚೆನ್ನಾಗಿದೆ. ಇದು ಕೂಡ 4.5 ಗ್ರಾಮು ಏನೋ ಇದೆ, 4.5 ಗ್ರಾಮ್ ಇದೆ. ಇದು ಬೆಳ್ಳಿ ಬಳೆ, ಅವನಿಗೆ ಬಳೆ ಇದು ಡಿಸೈನಲ್ಲೇ ಇರಬೇಕು ಅಂದ. ಅವನು ಯಾವಾಗಲೂ ಹಾಕೊಳ್ಳೋಕ್ಕೆ ಇಷ್ಟಪಡ್ತಾನೆ ಬಳೆ ಚೈನ್ ಎಲ್ಲ, ಅದಕ್ಕೆ ಹಾಗಾಗಿ ತಗೊಂಡ್ವಿ. ಇಯರಿಂಗ್ಸ್ ಇದು ಗೋಲ್ಡ್, ಇದು 3 ಗ್ರಾಮ್ ಇದೆ ಇದು. ಇದು ಮತ್ತು ಅದೊಂದು ಜೊತೆ ಒಂದು ಚೈನ್, ಬೆಳ್ಳಿ ಚೈನ್. ಇಷ್ಟು ಒಡವೆನ ಇವತ್ತು ನಾವು ಕನಕಪುರದಲ್ಲಿ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ.
ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಒಂದು ಸತಿ ಕನಕಪುರ ಕಡೆ ಬಂದರೆ MS ಗೋಲ್ಡ್ಗೆ ವಿಸಿಟ್ ಮಾಡಿ, ವಾಸು ಹೋಟ್ಲಿಗೆ ಹೋಗಿ ದೋಸೆ ತಿನ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ವಾಸು ಹೋಟ್ಲು ಗೊತ್ತು ಅವರೆಲ್ಲನೂ ಹೋಗಿ ದೋಸೆ ತಿನ್ಕೊಂಡು ಬನ್ನಿ. ಟೋಟಲ್ ಇಷ್ಟಕ್ಕೆ ಆಯಿತು. ಅದು 17,000ಕ್ಕೆ ಹಾಕಿ ಮತ್ತು ಅದ್ರ ಮೇಲೆ ಒಂದು 15,000 ಕೊಟ್ವಿ ಇದಕ್ಕೆಲ್ಲ ಸೇರಿ. Thank you. ಯಾರಿಗೆಲ್ಲ ವಿಡಿಯೋ ಇಷ್ಟ ಲೈಕ್ ಮಾಡಿ.